ಸಾಯಂಕಾಲಕ್ಕೆ ಆತನ ಆಲೂಗೆಡ್ಡೆ ಆಮೇಲೆ ಕಡಲೆಕಾಳು ಹಾಕಿ ಹುಳಿ ಮಾಡಬೇಕು. ನಮ್ಮಯ್ಯಪ್ಪ ಎಲ್ಲ ಹೋಗೈತೆ, ಯಾರೋ ದುಡ್ಡು ಕೊಡಬೇಕು, ಬಡ್ಡಿ ಕೊಟ್ಟಿದ್ದೆ ಅಂತ ಇಸ್ಕೊಬತ್ತೀನಿ ಅಂತ ಹೋಗೈತೆ. ಯಾವಾಗ ಬರುತ್ತೋ ಏನೋ. ನಾನೇ ತರ್ಕೊಂಡು ತಗೊಂಡು ಹೋಗ್ಬೇಕು. ಹೋಗೋಣ ಜಲ್ ಜಲ್, ಯಾಕೋ ಸುಸ್ತಾಗ್ತೈತೆ ನಡ್ಕೊಂಡು ಹೋಗೋಕ್ಕೆ. ಹಾಂ, ಅಯ್ಯೋ ಯಾಕೋ ಸುಸ್ತಾಗ್ತಾ ಇರಂಗೈತಲ್ಲ, ಯಾಕೋ ಹೊಟ್ಟೆ ಬೇರೆ ನೋಯ್ತೈತೆ. ಹಾಂ, ಏನಾಗ್ತಿದೆಯಪ್ಪ ನನಗೆ? ಹೋಗೋಣ ಇನ್ನೊಂದು ಸ್ವಲ್ಪ ದೂರ. ಅಯ್ಯೋ ದೇವ್ರೆ, ಯಾಕೋ ಹೋಗೋಕ್ಕೆ ಆಗ್ತಾ ಇಲ್ವಲ್ಲಪ್ಪ, ಹೊಟ್ಟೆ ಬೇರೆ ನೋಯ್ತೈತೆ. ಏನು ಹೆರಿಗೆ ನೋವಾ ಏನಪ್ಪ, ಇಲ್ಲಿ ಯಾರೂ ಕಾಣಿಸ್ತಾ ಇಲ್ವಲ್ಲ. ಅಯ್ಯೋ ಹೋಗೋಕ್ಕಾಗ್ತಾ ಇಲ್ಲ ಅಪ್ಪ. ಇಲ್ಲೇ ಒಂದು ಕ್ಷಣ ಹೊತ್ತು ಕೂಕಮ್ಮನಪ್ಪ, ಯಾಕೋ ತೀರಾ ಸುಸ್ತಾದಂಗೆ ಆಗ್ತೈತಿ. ಹ್ಞೂ ಅಪ್ಪ, ಹೆರಿಗೆ ನೋವು ಬೇರೆ ಬಂತೋ ಏನೋ. ಅಮ್ಮ ಅಮ್ಮ, ಅಯ್ಯೋ ಯಾರಾದರೂ ಇದ್ದೀರಾ? ಅಣ್ಣ, ಅಕ್ಕ, ಲಕ್ಷ್ಮಕ್ಕಯ್ಯ, ಗುಂಡಜ್ಜಿ, ಅಯ್ಯೋ ಆಗ್ತಾ ಇಲ್ಲ ನನಗೆ ಅಪ್ಪ, ನೋವು. ಲೇ ಪದ್ದು, ಅಲ್ಲಿ ಯಾರೋ ಕುಕ್ಕೊಂಡವ್ರೆ ಕಣಿ, ಯಾರೋ ಕರೆಸ್ತಾ ಇದ್ದಾರೆ, ಬಾರೆ ನೋಡೋಣ ಯಾರು ಅದು. ಅಯ್ಯೋ ಮಂಜ, ಇದು ಸಣ್ಣ ಕೈ ಕಣೋ, ಯಾಕ ಇಲ್ಲಿ ಕುಕ್ಕೊಂಡೈತಿ? ಏನಾಗೈತಪ್ಪ ಇವಾಗ ಕೈಗೆ? ಬಾ ಕೇಳೋಣ ಹತ್ರಕ್ಕೋಗಿ. ಅಮ್ಮ, ಅಪ್ಪ, ಸುಸ್ತು, ಅಯ್ಯೋ ನೋವು. ಯಾಕ ಯಾಕ ಯಾಕೆ ಇಲ್ಲಿ ಕುಕ್ಕೊಂಡಿದ್ಯಾ? ಏನಾಗೈತೆ ನಿನಗೆ? ಯಾಕೆ ಮಂತಕ್ ಹೋಗಕ್ ಆಗ್ತಿಲ್ವೇ ನಿನಗೆ? ಹಾ, ಏನಾಗಿದ್ ದೊಡಮ್ಮ, ಯಾಕೆ ಹಿಂಗ್ ಕುಕ್ಕೊಂಡಿದ್ಯಾ? ಹಾ, ನಿನಗೆ ನಡ್ಕೊಂಡು ಹೋಗಕ್ ಆಗ್ತಿಲ್ವೇ? ಸುಸ್ತಾಗ್ತೈತೆ. ಹಾ ಪದ್ದು, ಮಂಜ, ನನಗೊಂದ್ ಸ್ವಲ್ಪ ಮಂತ ಕರ್ಕೊಂಡು ಹೋಗ್ತೀರಾ? ಅಥವಾ ನಿಮ್ಮ ಅಜ್ಜಿನೋ ಇಲ್ಲ ಲಸ್ಮಕೈನೋ ಇದ್ರೆ ಕರ್ಕೊಂಬತ್ತೀರೇನ್ರು? ಯಾಕೋ ಹೆರಿಗೆ ನೋವು ಬಂದಂಗೈತೆ, ತುಂಬ ನೋಯ್ತೈತೆ, ಸುಸ್ತಾಗ್ತೈತೆ. ಪದ್ದು, ಹೋಗಿ ಗುಂಡಜ್ಜಿನ ಕರ್ಕೊಂಬ ಹೋಗು. ಹ್ಞೂ, ಜಲ್ದಿ ಹೋಗಿ ಕರ್ಕೊಂಬ. ನಾನಿಲ್ಲೇ ತರಕಾರಿ ತರೋಣ ಅಂತ ಹೋಗಿದ್ದೆ, ಅಷ್ಟರೊಳಗೆ ಇಲ್ಲಿ ಬತ್ತಾನ. ಯಾಕೋ ಹೆರಿಗೆ ನೋವು ಬಂದಂಗೈತೆ. ಹೋಗೋ ಮಂಜ, ಹೋಗಿ ಜಲ್ದಿ ಕರ್ಕೊಂಬರೋಕ್ ನಿಮ್ಮ ಅಜ್ಜಿನ. ಹ್ಞೂ. ಹೌದಾ? ಅಯ್ಯೋ ರಾಮ, ಏನಾಯ್ತಕ್ಕ? ಅಯ್ಯೋ ಪದ್ದು, ಆ ಅಕ್ಕಗೆ ಹೊಟ್ಟೆಗೆ ಚಿಕ್ಕ ಪಾಪು ಐತಲ್ಲ, ಅದಕ್ಕೇನೆ ನೋವಾಗ್ತೈತೆ ಅನ್ಸುತ್ತೆ. ಬಾ ಹೋಗಿ ನಮ್ಮ ಅಜ್ಜಿ ಕರ್ಕೊಬರೋಣ ಜಲ್ದು. ಹ್ಮ್ ಹ್ಞೂ ಸರಿ, ನಡಿ ನಡಿ ಜಲ್ತಕ್ಕ ಕರ್ಕೊಬರೋಣ. ಇದ್ಯಾಕೆ ಸಣ್ಣ ಇಲ್ಲಿ ಕುಕ್ಕೊಂಡಿರಂಗಿದ್ದಾಳೆ? ಏನೈತಿ ಇವಾಗೆ? ಅಮ್ಮ, ಅಯ್ಯೋ ಸಣ್ಣಿ, ಸಣ್ಣಿ ಯಾಕೆ ಇಲ್ಲಿ ಕುಕ್ಕೊಂಡಿದ್ಯಾ? ಏನಾಯ್ತು? ಹಾ ನಿಂಗಕ್ಕಯ್ಯ ಬಂದ್ಯಾ? ಅಮ್ಮ, ನನಗೆ ಯಾಕೋ ತುಂಬ ಹೊಟ್ಟೆ ನೋಯ್ತೈತೆ ಅಮ್ಮ, ಓಡಾಡಕ್ಕೂ ಆಗ್ತಾ ಇಲ್ಲ. ಹಾ, ತರಕಾರಿ ತರೋಣ ಅಂತ ಹೋಗಿದ್ದೆ, ಅಷ್ಟರೊಳಗೆ ಯಾಕೋ ಇಲ್ಲೇನೆ ಸುಸ್ತಾಗ್ಬಿಡ್ತು. ಈ ಹೆರಿಗೆ ನೋವು ಏನೋ ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರಿ, ಹೆರಿಗೆ ನೋವು ಹಂಗಾದ್ರೆ ನಿನ್ಗೆ ಹೆರಿಗೆ ಟೈಮು ಹತ್ರಕ್ಕೆ ಬಂದೈತಿ ತಾನೇ? ಹಾ, ಮಂತಾಗಿರ್ಬೇಕು ತಾನೇ, ಎಲ್ಲಿಗೆ ಹೋಗ್ತಿದ್ದೆ? ಹಾ, ತರಕಾರಿ ಇರ್ಲಿಲ್ಲ ಸಾರು ಮಾಡಕ್ಕೆ, ಅದಕ್ಕೆ ತಾಂಬರೋಣ ಬಿಡು, ಇನ್ನೇನು ಕುಕ್ಕೊಂಡು ಇನ್ನೇನು ಮಾಡೋಣ ಅಂತ ಹೋಗ್ತಿದ್ದೆ. ಹ್ಞೂ.
ಸಣ್ಣಿ, ಸಣ್ಣಿ, ಏನೈತೆ? ನಿಂಗಮ್ಮ, ಏನೇ ಹೆರಿಗೆ ನೋವು ಶುರು ಆಗೈತೇನೆ ಸಣ್ಣಿಗೆ? ನಡಿಯ ಕರ್ಕೊಂಡು ಮಂತ ಕರ್ಕೊಂಡು ನಡಿಯೋಣ. ಕಣ್ಗುಂಡಜ್ಜಿ, ನೋವು ನೋವು ಅಂತ ಇದ್ದಾಳೆ, ಕರ್ಕೊಂಡು ನಡಿ, ಮಂತ ಕರ್ಕೊಂಡು ಹೋಗೋಣ. ಸಣ್ಣಿ ನಡಿ, ಎದ್ದಳು, ನಿಧಾನಕ್ಕೆ ನಡಿ, ನಾವ್ ಹಿಡ್ಕೊಂತೀವಿ ಆ ಕಡೆಗೊಬ್ರು ಈ ಕಡೆಗೊಬ್ರು. ನಡಿ, ನಿಮ್ಮ ಮಂತಕ್ಕೆ ಹೋಗೋಣ. ಹಾ. ಅಯ್ಯೋ ದೇವ್ರೇ, ಎಂತ ಕೆಲಸ ಆಯ್ತು. ನಡಿಯಮ್ಮ, ಎದ್ದಳು ಎದ್ದಳು, ಹೋಗೋಣ.
ನಡಿಯೇ ಪದ್ದು, ನಾವ್ ಆ ಕಡೆಗೆ ನಿಂತ್ಕಮ್ಮನ, ಸಣ್ಣಿ ದಡಮ್ಮನ್ನ ಕರ್ಕೊಂಡು ಹೋಗ್ತಾರವ್ರು. ಹಾ, ನಡಿ ನಡಿ, ಆ ಕಡೆಗೆ ನಿಂತ್ಕಮ್ಮನ.
ನಿಧಾನಕ್ಕೆ ನಡಿ ಸಣ್ಣಿ, ನಿಧಾನಕ್ಕೆ ನಡಿ.
ಅಯ್ಯೋ ಪಾಪ, ಯಾಕೆ ಹಂಗಾಗೈತೆ ಅವಕ್ಕಗೆ? ಅವಕ್ಕಗೆ ಹೊಟ್ಟೆಗೆ ಪಾಪ ಹೋಯ್ತಲ್ಲ, ಅದಕ್ಕೆ ಏನಪ್ಪ ಸುಸ್ತಾಗೈತೆ. ಬಾ, ಇದ್ಯಾತ ಕವರ್ ಐತೆ ಸಣ್ಣಿ ಅಕ್ಕಂದು. ಬಾ, ನಾವಿಬ್ರು ಈ ಕವರ ತಕೊಂಡೋಗಿ ಮಂತ ಕೊಟ್ಟು ಬರೋಣ ಬಾರ. ಸರಿ ತಕ, ಹೋಗೋಣ. ಆ ದಡಮ್ಮಗೆ ಪಾಪ ಹುಟ್ಟುತ್ತೆ ಅನ್ಸುತ್ತೆ, ಅದಕ್ಕೇನೆ ಹಿಂಗೆ ಹೊಟ್ಟೆ ನೋವು ಅಂತ ಇಲ್ಲೇ ಕುಕ್ಕೊಂಡಿರೋದು. ನೋಡಿವಾಗ ಶಣವತ್ತಿಗೆ ಈ ಪಾಪ ಹುಟ್ಟುತ್ತೆ. ಹ್ಮ್, ಪಾಪ ಹುಟ್ಟುತ್ತೆ, ನನ್ಗೂ ಗೊತ್ತೈತೆ. ಬಾ, ಅಕ್ಕಂದು ಹೊಟ್ಟೆ ಇಷ್ಟು ದಪ್ಪ ಆಗಿತ್ತಲ್ಲ, ಸೀಮಂತ ಮಾಡಿದ್ರಲ್ಲ ಮೊನ್ನೆ ಇನ್ನನ, ಎಷ್ಟ್ ದಿನ, ಒಂದ್ ನಾಲ್ಕೈದು ದಿವಸ ಆತೇನೋ. ಹಾ, ನಡಿ ನಡಿ, ಜಲ್ದಿ ಹೋಗೋಣ.
ಅಪ್ಪ ಗುಂಡಜ್ಜಿ, ಅಯ್ಯೋ ನೋವು ನೋವು. ಏನಾಗಲ್ಲ ಬಾ, ಮಂತಕ್ ಬಂದ್ವಿ, ನಡಿ ಒಳಕ್ಕೆ. ಹಾ ನಿಂಗಮ್ಮ ಬಾರಿ.
ಅಯ್ಯೋ ಮಂಜ, ನಾವ್ ಒಳಕ್ ಹೋಗ್ಬಾರ್ದು, ಇಲ್ಲೇ ಇರೋಣ. ಗುಂಡಜ್ಜಿ ಬೈತೈತೆ, ಒಳಕ್ ಯಾಕೆ ಬಂದ್ರಿ ಅಂತಾನ. ಇದನ್ನ ಇಲ್ಲೇ ಇಕ್ಕನ ಬಾ. ನಿಂಗತ್ತೆ ನಿಂಗತ್ತೆ, ಸಣ್ಣ ಅಕ್ಕಗೆ ಪಾಪ ಹುಟ್ಟೆ ಆಲೇನಿ.
ಹ್ಞೂ ಪದ್ದು, ಹೆರಿಗೆ ನೋವು ಬಂದೈತೆ, ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಅನ್ಸುತ್ತೆ. ಹೋಗಿ ನಿಮ್ಮ ತಿಮ್ಮಜ್ಜಿನ ಕರ್ಕೊ ಬರೋಗು. ಹಾ, ಅವಜ್ಜಿ ಆದ್ರೆ ಸೆನಕ್ಕೆ ನೋಡ್ಕೊಂಬತ್ತ ಅನುಭವ ಸ್ಯಾನಿ, ಅದಕ್ಕೇನೆ ಗುಂಡಜ್ಜಿ ಒಂದ್ ಐತೆ, ಅವಜ್ಜಿ ಒಂದ್ ಬಂದ್ರೆ ಸೆನಕ್ಕಿರುತ್ತೆ, ಕರ್ಕೊ ಬರೋಗು ಅಂತ ಹೇಳ್ತು. ಹೋಗಿ ನಿಮ್ಮ ಅಜ್ಜಿನ ಕರ್ಕೊ ಬರೋಗು. ಸಣ್ಣ ಕೈಗೆ ಹೆರಿಗೆ ನೋವು ಬಂದೈತೆ, ಬರ್ಬೇಕಂತೆ ಅಜ್ಜಿ ಅಂತ ಹೇಳಿ ಕರ್ಕೊ ಬರೋಗಮ್ಮ. ಹೋಗ ಮಂಜ, ಇಬ್ರು ಹೋಗ್ರಿ.
ಅಯ್ಯೋ, ನಮ್ಮ ಅಜ್ಜಿ ಇಲ್ಲೇ ಇತ್ತು, ಅಲ್ಲಿ ಗುಡಿತಾಗೆ, ಮಾರಮ್ಮ ಗುಡಿತಾಗ ಹೋಗ್ತೀನಿ ಅಂತ ಹೋತು. ಅಲ್ಲಿಗೆ ಹೋದ್ರೆ ಅಲ್ಲೇ ಇರುತ್ತೆ. ಬಾರ ಮಂಜ, ಕರ್ಕೊಬರೋಣ ಹೋಗಿ.
ಪಾಪ ಸಣ್ಣಿಗೆ ಹೆರಿಗೆ ಆದ್ಮೇಲೆ ಯಾರು ನೋಡ್ಕೊಂತಾರೋ ಏನೋ. ಅವ ಅಜ್ಜ ಎಲ್ಗೋತು? ಹಾ, ಅಲ್ಲ, ಹೆರಿಗೆ ಟೈಮು ಬಿಟ್ಟು ಹೋಗಿರೋದು ನೋಡ ಅವ ಅಜ್ಜ. ಇವಳು ಒಬ್ಬಳೇನಿ, ಎಲ್ಗೋತೋ ಏನೋ. ಹಾ ನಿಂಗಮ್ಮ, ನಿಂಗಮ್ಮ, ಯಾಕೆ ಸಣ್ಣೀರ್ ಮಂತ ಹಿಂಗ್ ನಿಂತ್ಕೊಂಡು ಹಿಂಗ್ ನೋಡ್ತಾ ಇದೀಯಾ? ಏನೈತೆ? ಎಲ್ಗೋದ್ಲು ಸಣ್ಣ? ಇಲ್ವೇ? ಅಯ್ಯೋ, ಸಣ್ಣಿಗೆ ಹೆರಿಗೆ ನೋವು ಬಂದೈತೆ, ಗುಂಡಜ್ಜಿ ಐತ್ ಒಳಗೆ, ಆ ತಿಮ್ಮಜ್ಜಿನ ಒಂದು ಕರ್ಕೊ ಬರೋಗು ಅಂತ ನಾ ಪದ್ದನು ಮಂಜನು ಕಳ್ಸಿ ನಮ್ಮ. ಹಾ, ತರಕಾರಿ ತರಕ್ ಹೋಗಿದ್ಲು, ಅಲ್ಲಿ ಇದೈತಲ್ಲ ಬೈಲು, ಅಲ್ಲೇ ಕುಕ್ಕೊಂಡಿದ್ಲು, ಅಲ್ಲೇ ಹೆರಿಗೆ ನೋವು ಬಂದೈತಿ. ಅದಕ್ಕೆ ನಾನು ಬಂದೆ ಅವಾಗ್ಲೇನೆ. ತಿರು ಗುಂಡಜ್ಜಿನೂ ಬಂತು, ಗುಂಡಜ್ಜಿನೂ ನಾನು ಇಬ್ರು ಕೈ ಹಿಡ್ಕೊಂಡು ಕರ್ಕೊಂಬಂದ್ವಿ. ಗುಂಡಜ್ಜಿ ಕರ್ಕೊಂಡು ಹೋತು ಒಳಕ್ಕೆ. ಹಾ, ಹೆರಿಗೆ ನೋವು ಅಂತ ಬಡ್ಕೊಂತ ಇದ್ದಾಳೆ ಸಣ್ಣಿ. ಹಾ, ಈಗಿನೇ ಇನ್ನೊಂದು ಅರ್ಧ ಗಂಟೆಗೆ ಆಗ್ಬೋದು ಅನ್ಸುತ್ತೆ. ಹೌದೇನು? ಅಲ್ಲಿ ಹೆರಿಗೆ ಟೈಮ್ ಬಂತ ಸಣ್ಣಿಗೆ? ಹ್ಞೂ ಕಣೆ. ಅಲ್ಲಿ ತಿಮ್ಮಜ್ಜಿ ಬಂತು, ಕಳ್ಸು ಒಳಕ್ಕೆ. ಬಂದಿನ್ ತಿಮ್ಮಜ್ಜಿ, ಬಾ ಬಾ, ಜಲ್ದಿ ಒಳಕ್ ಹೋಗು, ಒಳಕ್ ಹೋಗು. ಇಲ್ಲಿ ಒಳಗಿದ್ದಾಳೆ ನೀ ಸಣ್ಣಿ. ಹಾ, ಹೆರಿಗೆ ನೋವು ಬಂದಿತ್ತಂತೆ, ನಮ್ಮ ಪದ್ದನು ಮಂಜನು ಬಂದ್ವು, ಅದಕ್ಕೆ ಬಂದೆ. ಹಾ ಸರಿ, ನಾನು ಒಳಕ್ ಹೋಗ್ತೀನಿ. ಬಿಸಿನೀರೆಲ್ಲ ಕಾಯಿಸಿದ್ರೆ ತಾನೇ? ಬಿಸಿನೀರ್ ಪಸ್ನೀರೆಲ್ಲ ನಾನೇ ಕಾಯಕ್ಕೆ ಇಕ್ಕಿದ್ದೀನಿ, ಉರಿ ಇಕ್ಕಿದ್ದೀನಿ. ನಡಿ, ತಾಂಬತ್ತೀನಿ ನಂಗೆ, ಹೆರಿಗೆ ಆಗ್ಲಿ.
ಅರ್ಧ ಗಂಟೆಯ ನಂತರ.
ಅಯ್ಯೋ ದೇವ್ರೆ, ಯೋಟತ್ತಾಯ್ತು ಅಲ್ಲೇನೆ, ಅರ್ಧ ಗಂಟೆ ಆತು, ಇನ್ನೂ ಹೆರಿಗೆ ಆಗ್ಲಿಲ್ವೇನೆ? ಇನ್ನೂ ಆಗ್ಲಿಲ್ಲಮ್ಮ, ಯಾಕನ ಏನ್ ತೊಂದ್ರೆನೋ ಏನೋ. ಗುಂಡಜ್ಜಿ, ಗುಂಡಜ್ಜಿ, ಇರು, ನಾನು ಹೋಗಿ ನೋಡ್ಕೊಂಬತ್ತೀನಿ ಏನಾಗೈತಿ ಅಂತನ. ಹಾ. ಅಯ್ಯೋ ದೇವ್ರೆ, ಸಣ್ಣಿಗೆ ಏನ್ ತೊಂದರೆ ಆಗ್ದಂಗೆ ಆದಷ್ಟು ಬೇಗ ಹೆರಿಗೆ ಸುಸೂತ್ರವಾಗಿ ಆಗಂಗ್ ಮಾಡಪ್ಪ ದೇವ್ರೇ. ಮಾರಮ್ಮ ತಾಯಿ, ಯಾವ ತೊಂದರೆನೂ ಆಗ್ಬಾರ್ದಪ್ಪ ಅವಳಿಗೆ. ಯಾರು ಇಲ್ಲ ನೋಡ್ಕೊಂಬಕ್ಕೆ, ಏನಾನ ಹೆಚ್ಚು ಕಮ್ಮಿ ಆದ್ರೆ. ಆ ಅಜ್ಜ ಎಲ್ಗೋತು? ಅಯ್ಯೋ, ಒಳ್ಳೆ ಸಮಯದಾಗೇನೆ ಆ ಅಜ್ಜ ಎಲ್ಲ ಹೋಗಿ ಕುಕ್ಕಣೈತ್ ನೋಡು. ಅಯ್ಯಯ್ಯೋ, ಸಣ್ಣ ಪಾಪ ಧೈರ್ಯ ಇರೋದು ಆ ಅಜ್ಜ ಇಲ್ಲಿದ್ದಿದ್ರೆ. ಎಲ್ಗೋತ ಏನ್ ಕತಿಯೋ. ಹಾ, 1 ಗಂಟೆಯ ನಂತರ. ಭಾಗ್ಯಮ್ಮ, ಭಾಗ್ಯಮ್ಮ, ಅಂತೂ ಇಂತೂ 1 ಗಂಟೆ ತನಕ ನೋವು ತಿಂದು ಸಣ್ಣ ಇವಾಗ ಹೆರಿಗೆ ಆಯ್ತಪ್ಪ. ಹಾ, ಯಾವ ತೊಂದ್ರೆನೂ ಇಲ್ಲ. ಹೆಂಗೋ ಅತ್ಲಾಗೆ ತಿಮ್ಮಜ್ಜಿ ಬಂದಿದ್ದಕ್ಕೆ ಸರಿ ಆಯ್ತು. ಇಲ್ದಿದ್ರೆ ಏನಿಲ್ಲ, ಬಡ್ಕಂತಾಳಂಗೆ ಹಿಡ್ಕೊಂಬಕ್ಕಾಗ್ತಿರ್ಲಿಲ್ಲ ಅವಳನ್ನ ಸಣ್ಣಿನ. ಹಾ, ಹೌದಾ? ಆಯ್ತಾ ಹೆರಿಗೆ? ಎಂತ ಮಗುನೇ? ಹಾ, ಎಂತ ಮಗು, ಗಂಡ ಹೆಣ್ಣು? ಗಂಡ್ ಮಗು ಕಣೆ, ಚೆನ್ನಾಗೈತೆ, ಒಳ್ಳೆ ದುಂಡ್ ದುಂಡುಗೆ. ಹಾ, ಹೌದಾ? ಸದ್ಯ ಹೆಂಗೋ ಬಿಡು, ಗಂಡ್ ಮಗು ಆಯ್ತಲ್ಲ ಸಣ್ಣಿಗತ್ತ, ಇನ್ಯಾವ ಚಿಂತೆ ಇರಲ್ಲ. ಆ ಅಜ್ಜ ಸತ್ರುನು ಗಂಡು ಹುಡುಗ ಇರ್ತಾನೆ, ನೋಡ್ಕೊಂತಾನೆ. ಹಾ, ಸದ್ಯ. ಎಲ್ಲ ಅಚ್ಚುಕಟ್ಟು ಮಾಡ್ಯಾವ್ರ? ಎಲ್ಲ ಕ್ಲೀನ್ ಮಾಡ್ಯಾವ್ರ? ನಾನು ಹೋಗಿ ನೋಡ್ಬೋದಾ ಒಳಕ್ ಹೋಗಿ? ಹಾ, ಏ ಇನ್ನು ಎಲ್ಲ ನಾ ಬಿಸಿನೀರು ಹಾಕಿ ಎಲ್ಲ ಇದು ಮಾಡ್ತಾ ಇದಾರೆ. ಇರು, ಬಟ್ಟೆಗೆಲ್ಲ ಎಲ್ಲ ಅಚ್ಚುಕಟ್ಟು ಮಾಡಿ ಆಮೇಲೆ ಬರೀರಂತೆ, ಹೊರಗಿರು ಅಂತ ಹೇಳಿ ಗುಂಡಜ್ಜಿ ಹೊರಟು. ಅದಕ್ಕೆ ನಾನು ಹೊರಗೆ ಬಂದೆ. ಹ್ಮ್, ಚೆನ್ನಾಗಿದ್ದಾರೆ. ಹೌದೇನು? ಹೆಂಗೋ ಬಿಡಮ್ಮ, ಆ ದೇವ್ರ ದಯಿಂದ ಸುಸೂತ್ರವಾಗಿ ಹೆರಿಗೆ ಆಯ್ತಲ್ಲ, ಯಾವ ನೋವು ಇಲ್ದಂಗೆ. ಹಾ, ಯಾವ ನೋವು ಇಲ್ದಂಗೆ. ಹಾ, ನೋವು ಅನುಭವಿಸಿದ್ರೆ ಗೊತ್ತಾಗುತ್ತಮ್ಮ ಹೆರಿಗೆ ನೋವು ಅಂಬೋದು. ಹಾ, ಸಾಯೋದೆಂಗೋ ಸಾಯ್ಬೋದು, ಈ ಮಗು ಹೆರಿಗೆ ಆಗೋದೈತಲ್ಲ, ಯಪ್ಪ, ಪ್ರಾಣನೇ ಹೋದಂಗಾಗುತ್ತೆ, ಅಷ್ಟೊಂದು ನೋವು. ನಿನಗೆ ಗೊತ್ತಿಲ್ಲ,
ನನಗೆ ಗೊತ್ತಿಲ್ಲಮ್ಮ, ಏನ್ ಮಾಡೋದು? ನೀನಂತ ಮಗಳನ್ನ ಮಕ್ಕಳನ್ನ ಎತ್ತಿದ್ಯಾ ಗೊತ್ತು, ನನಗೆ ಇನ್ನ ಮಕ್ಕಳೇ ಆಗಿಲ್ವಲ್ಲ. ಹಾ, ಎಲ್ಲಿಂದ ಗೊತ್ತಾಗುತ್ತೆ ಅಷ್ಟೊಂದು ನೋವಾಗುತ್ತೇನು?
ಮತ್ತಿಲ್ಲ, <laughs> ನಿನಗೂ ಒಂದಾಗ್ಲಿ, ಅವಾಗ ಗೊತ್ತಾಗುತ್ತೆ. ಸಣ್ಣ ಅಂತ ಬಡ್ಕೊಂಬಳಂಗೇನೆ. ಹೆಂಗೋ ಆಯ್ತಲ್ಲ, 1 ಗಂಟೆ ತನಕ ನೋವು ತಿಂದು.
ಸರಿ ನಡಿಯೇ, ಆಗಿರುತ್ತೆ, ನಾವು ಹೋಗಿ ನೋಡೋಣ ಹೆಂಗೈತೆ ಆ ಪಾಪು ಅಂತಾನ.
ಹಾ, ಸರಿ ಬಾರಮ್ಮ. ಗುಣಜಿ, ಗುಣಜಿ, ಆತ ಎಲ್ಲನ ಬತ್ತೀವಿ ನಾವುನು. ಹ್ಞೂ, ಬರ್ರಮ್ಮ, ಬರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.